ವೀಕ್ಷಕರೇ ನಮಸ್ಕಾರ. ಜೀವನದಲ್ಲಿ ಪರೀಕ್ಷೆಗಳನ್ನ ಎದುರಿಸದ ಮನುಷ್ಯರಿರಲು ಸಾಧ್ಯವೇ? ಮನುಷ್ಯ ಅಂದಮೇಲೆ ಅವನು ಯಾರೇ ಆಗ್ಲಿ ಜೀವನದಲ್ಲಿ ಒಂದಲ್ಲ ಒಂದು ಪರೀಕ್ಷೆಯನ್ನ ಎದುರಿಸಿಯೇ ಇರ್ತಾನೆ. ಜೀವನದಲ್ಲಿ ಎದುರಾಗುವ ಪರೀಕ್ಷೆಗಳು ನಮಗೆ ಗೊತ್ತಿರದೆ ಎದುರಾಗ್ತದೆ. ಆದ್ರೆ ನಮಗೆ ಗೊತ್ತಿದ್ದು ಎದುರಾಗುವ ಪರೀಕ್ಷೆ ಅಂದ್ರೆ ಅದು ನಮ್ಮ ಶಾಲಾ ಜೀವನದಲ್ಲಿ ಬರುವ ಪರೀಕ್ಷೆಗಳು. ಹೌದು, ವಿದ್ಯೆ ಪ್ಲಸ್ ಅರ್ಥಿ ಅಂದ್ರೆ ವಿದ್ಯಾರ್ಥಿ, ಅಂದ್ರೆ ವಿದ್ಯೆಯನ್ನ ಬೇಡುವವನು ಎಂದರ್ಥ. ಪ್ರತಿಯೊಬ್ಬರ ಜೀವನದಲ್ಲೂ ವಿದ್ಯಾರ್ಥಿ ಜೀವನ ಬಹಳ ಮುಖ್ಯವಾದುದು. ಜೀವನದ ನಡೆ ನುಡಿ, ಶಿಸ್ತು ಮತ್ತು ಸುಖ ಬಾಳ್ವೆಯು ನಮ್ಮ ವಿದ್ಯಾರ್ಜನೆಯನ್ನ ಅವಲಂಬಿಸಿರುತ್ತದೆ. ಅಂದಮೇಲೆ ಪ್ರತಿ ವಿದ್ಯಾರ್ಥಿಯು ಇದಕ್ಕೆ ಬಹಳ ಮಹತ್ವವನ್ನ ಕೊಡ್ಲೇಬೇಕು. ಹಾಗಾಗಿ ವಿದ್ಯಾಭ್ಯಾಸದ ಜೀವನದಲ್ಲಿ ಪರೀಕ್ಷೆ ಎಂದಾಕ್ಷಣ ಅನೇಕ ವಿದ್ಯಾರ್ಥಿಗಳು ಗಲಿಬಿಲಿಯಾಗ್ತಾರೆ. ವರ್ಷವಿಡೀ ಅಧ್ಯಯನ ಮಾಡಿ ಪರೀಕ್ಷೆಗೆ ಎಲ್ಲಾ ರೀತಿಯ ತಯಾರಿಯನ್ನು ಮಾಡಿದ್ರೂ ಕೂಡ ಪರೀಕ್ಷೆ ಎಂದೊಡನೆ ಹೆಚ್ಚಿನ ವಿದ್ಯಾರ್ಥಿಗಳು ಒತ್ತಡ, ಖಿನ್ನತೆಗೆ ಒಳಗಾಗ್ತಾರೆ. ವಿದ್ಯಾರ್ಥಿಗಳ ಜೊತೆಗೆ ಅವರ ತಾಯಿ ತಂದೆ ಕೂಡ ಟೆನ್ಷನ್ ಅನುಭವಿಸ್ತಾರೆ. ಯಾಕಂದ್ರೆ ಇದು ಜೀವನದ ಟರ್ನಿಂಗ್ ಪಾಯಿಂಟ್. ಹಾಗಾಗಿ ಮಕ್ಕಳ ಭವಿಷ್ಯದ ಕುರಿತಾಗಿ ಹೊಂದಿರುವ ಅತಿಯಾದ ಅಪೇಕ್ಷೆಯೇ ಮಕ್ಕಳ ಒತ್ತಡಕ್ಕೆ ನೇರ ಅಥವಾ ಪರೋಕ್ಷ ಕಾರಣವಾಗಿರಬಹುದು. ಇದರಿಂದಾಗಿ ಅನೇಕ ವಿದ್ಯಾರ್ಥಿಗಳು ಪರೀಕ್ಷೆಯ ಮಾತುಗಳನ್ನ ಕೇಳಿದಾಗ ಕುಗ್ಗಿ ಹೋಗುತ್ತಾರೆ. ಪರೀಕ್ಷೆಗಳು ಕಲಿಯುವವರಲ್ಲಿ ಪರಿಕಲ್ಪನೆಗಳನ್ನ ನೆನಪಿಟ್ಟುಕೊಳ್ಳುವ ಮತ್ತು ಅವುಗಳನ್ನು ಅತ್ಯಂತ ಮೌಲ್ಯಯುತ ರೂಪದಲ್ಲಿ ಪ್ರಸ್ತುತಪಡಿಸುವ ಜವಾಬ್ದಾರಿಯ ಪ್ರಜ್ಞೆಯನ್ನು ಬೆಳೆಸುವ, ಉಲ್ಲಾಸದಾಯಕ ಧನಾತ್ಮಕ ಮನೋಭಾವನೆ ಬೆಳೆಸಿಕೊಳ್ಳುವ ಉದ್ದೇಶವನ್ನ ಹೊಂದಿದೆ. ಆದ್ರೆ ಇಂದು ಅದು ಸ್ಪರ್ಧಾತ್ಮಕ ಜಗತ್ತಿನ ಪೈಪೋಟಿಗೆ ಮಗುವನ್ನ ತಯಾರು ಮಾಡುವುದೊಂದೇ ಪರೀಕ್ಷೆಯ ಮೂಲ ಉದ್ದೇಶವೆಂಬಂತೆ ಆಗಿಬಿಟ್ಟಿದೆ. ಹಾಗಾಗಿ ಪರೀಕ್ಷೆಯ ಒತ್ತಡ ತಾಳಲಾರದೆ ಅದೆಷ್ಟೋ ವಿದ್ಯಾರ್ಥಿಗಳು ಮಾನಸಿಕ ಖಿನ್ನತೆಗೆ ಒಳಗಾಗಿ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆಗಳು ಪ್ರತಿ ವರ್ಷವೂ ನಡೆಯುತ್ತಲೇ ಇದೆ. ಹಾಗಾಗಿ ಪರೀಕ್ಷೆಯ ಸಮಯದಲ್ಲಿ ಒತ್ತಡದಿಂದ ಕುಗ್ಗಿರುವ ವಿದ್ಯಾರ್ಥಿಗಳಿಗೆ ಭರವಸೆಯ ಆಶಾಕಿರಣದಂತೆ ಸಹಾಯವಾದದ್ದು ಪರೀಕ್ಷಾ ಪೇ ಚರ್ಚೆ ಎಂಬ ವಿನೂತನ ಅಭಿಯಾನ. ಹಾಗಾದ್ರೆ ಏನಿದು ಪರೀಕ್ಷಾ ಪೇ ಚರ್ಚಾ ಎಂಬುದನ್ನ ನೋಡೋಣ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು 2018ರಲ್ಲಿ ಈ ವಿನೂತನ ಅಭಿಯಾನವನ್ನ ಪ್ರಾರಂಭಿಸಿದರು. ಇದರ ಮೂಲಕ ಪರೀಕ್ಷೆಯನ್ನು ಒಂದು ಹಬ್ಬದಂತೆ ಹೇಗೆ ಆಚರಿಸಬೇಕು ಹಾಗೂ ಒತ್ತಡರಹಿತವಾಗಿ ನಿರ್ಭೀತಿಯಿಂದ ಪರೀಕ್ಷೆಯನ್ನ ಹೇಗೆ ಎದುರಿಸಬೇಕು ಎಂದು ವಾರ್ಷಿಕ ಪರೀಕ್ಷೆ ಬರೆಯುತ್ತಿರುವ ದೇಶದ ಭವಿಷ್ಯದ ಪ್ರಜೆಗಳಾಗಿರುವ 10ನೇ ಮತ್ತು 12ನೇ ತರಗತಿಯ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಪರೀಕ್ಷೆಗೂ ಮುನ್ನ ಸಂವಾದವನ್ನ ನಡೆಸಲಾಗ್ತದೆ. ಇಲ್ಲಿ ವಿದ್ಯಾರ್ಥಿಗಳು, ಪಾಲಕರು, ಶಿಕ್ಷಕರು ಭಾಗವಹಿಸಿ ತಮ್ಮ ಮನದಲ್ಲಿರುವ ಪ್ರಶ್ನೆಗಳನ್ನ ಪ್ರಧಾನಿಯವರ ಬಳಿ ಕೇಳಿ ಸಂವಾದದ ಮೂಲಕ ಉತ್ತರ ಪಡೆಯಲು ಅವಕಾಶ ಇರ್ತದೆ. ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮ ಪ್ರಾರಂಭವಾಗಿ 7 ವರ್ಷ ಕಳೆದಿದೆ. ಕೊರೋನಾ ಸಮಯದಲ್ಲಿ ಕಂಗಾಲಾಗಿದ್ದ ಮಕ್ಕಳಿಗೆ ಪರೀಕ್ಷಾ ಪೇ ಚರ್ಚೆ ದಿವ್ಯ ಸಂಜೀವಿನಿಯಂತೆ ಕೆಲಸ ಮಾಡಿದಂತೂ ಸುಳ್ಳಲ್ಲ. ಅಂದಿನಿಂದ ಇಂದಿನವರೆಗೂ ವಿದ್ಯಾರ್ಥಿಗಳು ಒಂದು ಹೊಸ ಆತ್ಮವಿಶ್ವಾಸದಿಂದ ಸಂತಸದಿಂದ ಪರೀಕ್ಷೆಯನ್ನು ಹಬ್ಬದಂತೆ ಆಚರಿಸಿ ಸಂಭ್ರಮಿಸುತ್ತಿದ್ದಾರೆ. ಈ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿದ್ದು, ಭವಿಷ್ಯದ ಬಗ್ಗೆ ಹೊಸ ಕನಸುಗಳನ್ನು ಹೊತ್ತಿರುವ ಯುವ ಮನಸ್ಸುಗಳ ಮುಖದಲ್ಲಿ ನೆಮ್ಮದಿಯ ನಿಟ್ಟುಸಿರು ಕಾಣಲು ಸಿಗುತ್ತದೆ. ಈ ವಿನೂತನ ಕಾರ್ಯಕ್ರಮದ 8ನೇ ಸಂಚಿಕೆಯು ಇದೇ ಬರುವ ಫೆಬ್ರವರಿ 10ರಂದು ಬೆಳಗ್ಗೆ 11 ಗಂಟೆಗೆ ನಡೆಯಲಿದೆ. ಆದ್ರೆ ಈ ಬಾರಿ ವಿಶೇಷ ಎಂಬಂತೆ ಈ ಬಾರಿ ಪರೀಕ್ಷೆಯ ಒತ್ತಡವನ್ನು ನಿವಾರಿಸುವ ಸಲುವಾಗಿ ಪ್ರಧಾನಿ ನರೇಂದ್ರ ಮೋದಿ ವಿದ್ಯಾರ್ಥಿಗಳೊಂದಿಗೆ ನಡೆಸುವ ವಾರ್ಷಿಕ ಸಂವಾದ ಪರೀಕ್ಷಾ ಪೇ ಚರ್ಚಾಗೆ ಈ ಬಾರಿ ಹೊಸ ಆಯಾಮ ದೊರೆತಿದೆ. ಇಷ್ಟು ವರ್ಷಗಳಲ್ಲಿ ಪ್ರಧಾನಿಯವರು ಮಾತ್ರ ಈ ಸಂವಾದವನ್ನ ನಡೆಸಿಕೊಡುತ್ತಿದ್ದರು. ಆದ್ರೆ ಈ ಬಾರಿ ಪ್ರಧಾನಿ ಮೋದಿಯೊಂದಿಗೆ ವಿವಿಧ ಕ್ಷೇತ್ರಗಳ ಸೆಲೆಬ್ರಿಟಿಗಳು ಪರೀಕ್ಷೆಯ ಸಮಯದಲ್ಲಾಗುವ ಒತ್ತಡವನ್ನು ನಿವಾರಿಸುವ ಕುರಿತು ಸಲಹೆ ನೀಡಲಿದ್ದಾರೆ. ಸದ್ಗುರು, ಬಾಲಿವುಡ್ ನಟಿ ದೀಪಿಕಾ ಪಡುಕೋಣೆ, ಮೇರಿಕೋಮ್ ಮತ್ತು ಅವನಿ ಲೇಖರ ಸಲಹೆಗಳನ್ನ ನೀಡಲಿದ್ದಾರೆ. ಪರೀಕ್ಷೆಯು ಆತ್ಮವಿಶ್ವಾಸವನ್ನ ಬೆಳೆಸುತ್ತದೆ. ಪರೀಕ್ಷೆಯು ಹೆಚ್ಚಿನ ಜ್ಞಾನ ಮತ್ತು ಕೌಶಲ್ಯವನ್ನ ಸಾಬೀತುಪಡಿಸಲು ಒಂದು ರೀತಿಯ ಆರೋಗ್ಯಕರ ಸ್ಪರ್ಧೆಯಂತೆ. ಪರೀಕ್ಷೆಯು ವಿದ್ಯಾರ್ಥಿಯ ಕಲಿಕಾ ಸಾಮರ್ಥ್ಯವನ್ನು ಮೌಲ್ಯಮಾಪನ ಮಾಡುತ್ತದೆ. ಪರೀಕ್ಷೆಯು ತಮ್ಮನ್ನು ತಾವು ಸಾಬೀತುಪಡಿಸುವ ಸಾಧನೆಯಾಗಿದೆ. ಪರೀಕ್ಷೆಗಳು ವಿದ್ಯಾರ್ಥಿಗಳ ತಿಳುವಳಿಕೆ ಮತ್ತು ಗ್ರಹಣ ಶಕ್ತಿಯ ವಿಶ್ಲೇಷಣೆಯಾಗಿದೆ. ಹಾಗಾಗಿ ಪರೀಕ್ಷೆ ಎಂದರೆ ಅದು ವಿದ್ಯಾರ್ಥಿಯ ಮಾನಸಿಕ ನೆಮ್ಮದಿಯನ್ನು ಕುಗ್ಗಿಸುವಂಥದ್ದಲ್ಲ, ಅದು ಪ್ರತಿಯೊಬ್ಬ ವಿದ್ಯಾರ್ಥಿಯ ಯಶಸ್ಸಿನ ಮೊದಲ ಮೆಟ್ಟಿಲಾಗಿದೆ. ಪರೀಕ್ಷೆಯ ಬಗ್ಗೆ ಯಾವುದೇ ಭಯ ಬೇಡ, ಆದ್ರೆ ಅಧ್ಯಯನವಿರಲಿ ಎನ್ನುವ ಮೂಲಕ ಈ ಬಾರಿ ಪರೀಕ್ಷೆ ಬರೆಯಲು ಸಿದ್ಧರಾಗಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಶುಭ ಹಾರೈಕೆಗಳು. ಇದಾಗಿದ್ದು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.